ಈ ವಿಧವಾದ ಹೊಸದಾಗಿ ರೆಸಿಪಿ ಟ್ರೈ ಮಾಡಿ, ಬಹಳ ಚೆನ್ನಾಗಿದೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು, ತಯಾರು ಮಾಡುವ ವಿಧಾನ ನೋಡಿಕೊಳ್ಳುವ. ಇವತ್ತಿನ ರೆಸಿಪಿ ಆರೋಗ್ಯಕರವಾದಂಥ ರೆಸಿಪಿ, ಹಾಗೆ ಸ್ವೀಟ್ಸ್, ಹಬ್ಬ ಹರಿದಿನಗಳಲ್ಲಿ ಮಾಡುವಂಥ ಒಂದು ವಿಧವಾದ ಸ್ವೀಟ್. ಅದು ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ನಾನು ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದನ್ನು ನಾವು ಎಂಟರಿಂದ ಆರು ತಾಸು ತನಕ ನಾವು ಬೇಕಾದರೆ ನೆನೆ ಹಾಕ್ಬೋದು. ನೆನೆ ಹಾಕಿಟ್ಟಿದ್ದೀನಿ ಒಂದು ಆರು ತಾಸು ನಾನು. ಈಗ ಆರು ತಾಸು ಆದಮೇಲೆ ಚೆನ್ನಾಗಿ ಒಂದು ಎರಡು ಮೂರು ಸಲ ನೀರು ತೊಳ್ಕೊಂಡು ತೆಗೆದಿಟ್ಕೊಂಬಿಡಿ ಒಂದು ಸೈಡಲ್ಲಿ. ಒಂದು ಸ್ವಲ್ಪ ನಾನು ಕೊಬ್ಬರಿ ತೊಗೊಂಡಿದ್ದೀನಿ, ಇದನ್ನು ಚೆನ್ನಾಗಿ ತುರಿದಿಟ್ಕೊಂಬಿಡುವ. ಈ ರೀತಿಯಾಗಿ ಚೆನ್ನಾಗಿ ತುರಿದಿಟ್ಕೊಳ್ಳಿ ಒಂದು ಸೈಡಲ್ಲಿ. ಹಾಗೆ ನಾ ಇದರಲ್ಲಿ ಸ್ವಲ್ಪ ಕರಿಕಾಳು ಹಾಕ್ತಾಯಿದ್ದೀನಿ, ನಾಲ್ಕರಿಂದ ಐದು ಕರಿಕಾಳು, ಒಂದು ಸಣ್ಣ ದಾಲ್ಚಿನ್ನಿ, ಒಂದು ನಾನು ಲವಂಗ ಹಾಕಿದ್ದೀನಿ, ಹಾಗೆ ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋ ಈ ರೀತಿಯಾಗಿ ಕುಟ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಪೌಡ್ರ್ ಆಗ್ಬೇಕು ನೋಡಿ. ಈ ರೀತಿ ಚೆನ್ನಾಗಿ ಕುಟ್ಕೊಂಬಿಡಿ. ಪೌಡ್ರ್ ಥರ ಆದಮೇಲೆ ಸಣ್ಣ ಒಂದು ಇಂಚಿನಷ್ಟು ನಾನು ಜಿಂಜರ್ ತೊಗೊಂಡಿದ್ದೀನಿ, ಅಲ್ಲನ ಚೆನ್ನಾಗಿ ಇದರಲ್ಲಿ ತುರಿದು ಇಟ್ಕೊಂಬಿಡಿ ಒಂದು ಸೈಡಲ್ಲಿ. ಈಗ ನಾನು ಒಂದು ಕಡಾಯಿಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನಾವೇನು ತುರಿದು ಇಟ್ಕೊಂಡಿದ್ದೀವಲ್ಲ ಕೊಬ್ಬರಿನ ಇದರಲ್ಲಿ ಹಾಕ್ಕೊಂಬಿಡುವ. ಈಗ ಮಸಾಲ ಏನು ಜಜ್ಜಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಸಹ ಇದರಲ್ಲಿ ಹಾಕ್ಕೊಳ್ಳುವ. ಈ ರೀತಿಯಾಗೆಲ್ಲ ಹಾಕ್ಕೊಳ್ಳಿ. ಮತ್ತು ನಾನು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ನಮಗೆ ಎಷ್ಟು ಸ್ವೀಟ್ ಬೇಕಲ್ಲ ಅಷ್ಟು ನಾವು ಬೆಲ್ಲ ತೊಗೋಬೋದು. ಒಂದು ಕಪ್ಪು ನಾವು ಕೊಬ್ಬರಿ ಅಂದರೆ ಒಂದು ಕಪ್ಪು ಬೆಲ್ಲ ತೊಗೊಂಡ್ರೆ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಈ ರೀತಿಯಾಗಿ ತೊಗೊಂಡು ಚೆನ್ನಾಗಿ ಹುರ್ಕೊಳ್ಳುವ ತುಪ್ಪದಲ್ಲಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಇದನ್ನು ಸಹ ಹಾಕ್ಕೊಂಡು ಇದರಲ್ಲಿ ಚೆನ್ನಾಗಿ ಹುರ್ಕೊಳ್ಳುವ. ನೋಡಿ, ಈ ರೀತಿಯಾಗಿ ಹುರ್ಕೊಂಡ್ಬಿಡುವ. ಬೆಲ್ಲ ಪೌಡ್ರ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬೇಗ ಕರಗಿ ಹೋಗ್ತದೆ. ಇಲ್ಲ ನಾನು ಇಲ್ಲಿ ಹಾಗೆ ಹಾಕಿದ್ದೀನಿ ಸ್ವಲ್ಪ ಜಜ್ಜಿ. ಈ ರೀತಿಯಾಗಿ ಆಗುತ್ತನ ಚೆನ್ನಾಗಿ ತುಪ್ಪದಲ್ಲಿ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡುವ ಬೌಲಲ್ಲಿ. ನಾವೇನು ಒಂದು ಎಂಟು ತಾಸು ನಾನು ನೆನೆ ಹಾಕಿಟ್ಟಿದ್ನೆಲ್ಲ ಅಕ್ಕಿನ, ಇದನ್ನು ಗ್ರೈಂಡ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಂಬಿಡಿ ರುಬ್ಕೊಂಡು. ಈ ರೀತಿಯಾಗಿ ಸೋಸ್ಕೊಂಡ್ಬಿಟ್ರೆ ನಾವೇನಾದರೂ ಒಂದು ವೇಳೆ ಅಕ್ಕಿ ಇದ್ದ ಹಾಗೆ ಇದ್ದರೆ ಅದು ಸೈಡ್ ಹೋಗ್ತದಂತ ನಾನು ಸೋಸ್ಕೊಂಡಿದ್ದೀನಿ. ಒಂದು ಕಡಾಯಲ್ಲಿ ನಾನು ಇದನ್ನು ಏನು ರುಬ್ಕೊಂಡಿದ್ದೀನಲ್ಲ ಅದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಿ, ಯಾಕಂದರೆ ಕೆಳಗಡೆ ತಳ ಹತ್ತಬಾರ್ದು ಅಂತ. ನಮಗೆ ಬೇಕಂದರೆ ಸ್ವಲ್ಪ ಮೊದಲೇ ನೀರು ಬಾಯ್ಲ್ ಮಾಡಿಕೊಂಡು ಅದರಲ್ಲಿ ಈ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿದ್ರೂ ಆಗ್ತದೆ. ನಾನು ರುಬ್ಬುವಾಗಲೇ ಚೆನ್ನಾಗಿ ಜಾಸ್ತಿ ನೀರು ಹಾಕಿದ್ದೀನಿ ಅಂತ ಇದರಲ್ಲಿ ನಾನು ಜಾಸ್ತಿ ನೀರು ಹಾಕೋಲಿಲ್ಲ ಮೊದಲೇ ಕಡಾಯಿಯಲ್ಲಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದರಲ್ಲಿ ಬೇಯಿಸ್ತಾ ಹೋಗಿ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇನ್ನೊಂದು ಸ್ವಲ್ಪ ಬೇಕಾದ್ರೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ತಳ ಹತ್ತಲಾರ್ದಂಗೆ ಚೆನ್ನಾಗಿ ಈ ರೀತಿಯಾಗಿ ನೋಡಿ ಕೈ ಆಡಿಸ್ತಾನೆ ಇರಬೇಕು. ಒಂದು ಎರಡು ನಿಮಿಷ ಬಿಟ್ಟರು ಸಹ ಚೆನ್ನಾಗಿ ಹೊತ್ತು ಬಿಡ್ತದೆ ಕೆಳಗಡೆ. ಹಾಗಾಗಿ ಚೆನ್ನಾಗಿ ಫ್ರ ಬಾಯ್ಲ್ ಮಾಡಿಕೊಂಡು ಬೇಯಿಸ್ಕೊಂಡು ಈ ರೀತಿಯಾಗಿ ಒಂದು ಸೈಡಲ್ಲಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗುತ್ತನ ಒಂದು ಎರಡು ನಿಮಿಷ ತಣ್ಣಗಾಗುತ್ತನ ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕಾಗ್ತದೆ. ಈಗ ನಾವು ರೊಟ್ಟಿಗೆ ಹೇಗೆ ನಾದ್ಕೋತೀವಲ್ಲ ಆ ರೀತಿಯಾಗಿ ಇದರಲ್ಲಿ ಚೆನ್ನಾಗಿ ನಾದ್ಕೊಂಡು ಸಣ್ಣ ಉಳ್ಳಿ ತೊಗೊಂಡು ರೆಡಿ ಇಟ್ಕೊಳ್ಳಿ. ಮತ್ತು ನಾವೇನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಸೇರಿಸಿ ಅದು ಸಹ ಸೈಡ್ ಇಟ್ಕೊಂಬಿಡಿ. ನೋಡಿ, ಸಣ್ಣ ಸಣ್ಣಾಗಿ ಉಳ್ಳೆ ಮಾಡ್ಕೊಳ್ಳಿ ಒಂದೊಂದೇ. ಈಗ ನಾವು ಚಪಾತಿಗೆ ಹೇಗೆ ಲಟ್ಟಿಸ್ಕೊತೀವಲ್ಲ ರೊಟ್ಟಿಗೆ, ಈ ರೀತಿಯಾಗಿ ಚೆನ್ನಾಗಿ ಅಗಲ ಕೈಯಿಂದನೇ ಈ ರೀತಿಯಾಗಿ ಅಗಲ ಮಾಡಿ ಇಟ್ಕೊಂಬಿಡಿ. ನಾವೇನು ಇಟ್ಟಿದ್ವಲ್ಲ ಬೆಲ್ಲ ಮತ್ತು ಕೊಬ್ಬರಿ ಅದನ್ನು ಇದರಲ್ಲಿ ಹಾಕ್ಕೊಂಡು ಈ ರೀತಿಯಾಗಿ ಉಂಡೆ ಥರ ಮಾಡ್ಕೊಳ್ಳಿ ಒಳಗಡೆ ಇಟ್ಟದನ್ನು. ಈಗ ಹೋಳಿಗೆ ಹೇಗೆಲ್ಲ ಮಾಡ್ತೀವಲ್ಲ ಆ ರೀತಿಯಾಗಿ ಈ ರೀತಿಯಾಗಿ ಮಾಡ್ಕೊಂಬಿಡುವ. ಈಗ ಏನೇನು ಎಷ್ಟು ಇದಾವಲ್ಲ ಅಷ್ಟನ್ನು ಈ ರೀ ಇದೇ ರೀತಿಯಾಗಿ ಉಳ್ಳಿ ಮಾಡಿ ಒಂದು ಸೈಡ್ ಇಟ್ಕೊಂಬಿಡುವ. ನೋಡಿ, ಈ ರೀತಿಯಾದ ರೆಸಿಪಿ ಎಲ್ಲ ಚೆನ್ನಾಗಿ ಹಬ್ಬ ಹರಿದಿನಗಳಲ್ಲಿ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ತಿನ್ಬೋದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸಕ್ಕರೆ ಯೂಸ್ ಮಾಡಿಲ್ಲ ಇಲ್ಲಿ. ಮಾರ್ನಿಂಗ್ ಬ್ರೇಕ್ಫಾಸ್ಟು ಮತ್ತು ಈವ್ನಿಂಗ್ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಥರ ಚೆನ್ನಾಗಿ ಯೂಸ್ ಆಗ್ತದೆ. ಮತ್ತು ಸಕ್ಕರೆ ಏನು ಯೂಸ್ ಮಾಡಿಲ್ಲಲ್ಲ, ಹಾಗೆ ಬೆಲ್ಲ ಯೂಸ್ ಮಾಡಿದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಚೆನ್ನಾಗಿ ತಿಂತಾರೆ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒಂದೊಂದೇ ಉಂಡೆಯನ್ನು ಮಾಡ್ಕೊಂಬಿಡಿ. ಎಲ್ಲ ಪ್ರತಿಯೊಂದೊಂದು ಏನು ತೊಗೊಂಡಿದ್ವಲ್ಲ ಉಳ್ಳೆನ ಮಾಡಿಕೊಂಡು ಅದೇ ರೀತಿಯಾಗಿ ಈಗ ನಾವು ಉಂಡೆನೇ ಮಾಡಿ ಹಾಕಬೇಕಂತಿಲ್ಲ, ಅದರಲ್ಲಿ ಈ ರೀತಿ ಹಾಗೆ ನಾವು ಹಾಕಿ ಈ ರೀತಿಯಾಗಿ ಸಹ ನಾವು ಮಾಡ್ಕೋಬೋದು. ಇವೆಲ್ಲ ಒಂದು ಸೈಡ್ ತೆಗೆದು ಇಟ್ಕೊಂಡ್ಬಿಡುವ. ಈಗ ನಾವು ಬೇಯಿಸ್ಕೋಬೇಕಲ್ಲ, ಒಂದು ಜಾಲರಿ ಥರ ಇದ್ದರೆ ಅದರಲ್ಲಿ ನಾವು ಇಟ್ಕೊಂಡ್ರೂ ಆಗ್ತದೆ ಬೇಯಿಸ್ಕೊಳ್ಳಿಕ್ಕೆ. ಇಲ್ಲಾಂದರೆ ನಮ್ಮದು ಇಡ್ಲಿ ಏನೋ ಇದಿರ್ತದಲ್ಲ ಸೆಟ್, ಅದರಲ್ಲಿನೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎಲ್ಲನೂ ಈ ರೀತಿಯಾಗಿ ನಾವು ಇಟ್ಕೊಂಡು ಬೇಯಿಸ್ಕೊಂಡ್ರೂ ಆಗ್ತದೆ ಹೊಗೆಯಲ್ಲಿ. ನೋಡಿ, ಸ್ವಲ್ಪ ಬೇಯಿಸ್ಕೊಳ್ಳೋಕ್ಕಿಂತ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಕೆಳಗಡೆ. ಮೇಲ್ಗಡೆ ಸ್ವಲ್ಪ ನೀರು ಕಾದ ಮೇಲೆ ಎಲ್ಲ ಪ್ಲೇಟನ್ನು ಇದರಲ್ಲಿ ಇಟ್ಕೊಂಡು ಹವಾ ಹೋಗ್ಲಾರ್ದಂಗೆ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಚೆನ್ನಾಗಿ ಈ ರೀತಿಯಾಗಿ ಸ್ಟೀಮ್ ಕೊಟ್ಟಿದ್ದೀನಿ. ಸ್ಟೀಮ್ ಆದಮೇಲೆ ಒಂದು ಐದು ನಿಮಿಷ ಸ್ವಲ್ಪ ತಣ್ಣಗಾದರೆ ಸಾಕು. ಅದನ್ನು ಚೆನ್ನಾಗಿ ಬಿಸಿ ಬಿಸಿಯಾಗಿ ತಿಂದ್ರೂ ಚೆನ್ನಾಗಿರ್ತದೆ, ಹಾಗೆ ತಣ್ಣಗಾದ್ಮೇಲೆ ತಿಂದ್ರೂ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಸ್ವೀಟ್ ಸ್ವೀಟ್ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಮತ್ತು ನಾವು ಮಸಾಲೆ ಏನು ಹಾಕಿದ್ದೀವಲ್ಲ ಅದರಲ್ಲಿ ಅದು ಸಹ ಬಾಯಲ್ಲಿ ಚೆನ್ನಾಗಿ ಘಮ ಕೊಡ್ತದೆ. ಎಲ್ಲರೂ ಚೆನ್ನಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ. ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.